ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು Pure Veg Cutlet ಮಾಡೋಣ. ವೆಜ್ ಕಟ್ಲೆಟ್ ಮಾಡಲಿಕ್ಕೆ ನಾವು ಇವತ್ತು ಕ್ಯಾಬೇಜಲ್ಲಿ ಕಟ್ಲೆಟ್ ಮಾಡೋಣ. ನಾನಿಲ್ಲಿ ಒಂದು ಕಾಲು ಕೆ ಜಿ ಕ್ಯಾಬೇಜ್ ಚೆನ್ನಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ಹಾಗೆ ಎರಡು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೇನೆ. ಹಾಗೆ ಎರಡು ನೀರುಳ್ಳಿ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿರೋದು, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ರವೆ. ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟು ತೊಗೊಳ್ಳಿ, ನನ್ನ ಹತ್ರ ಅಕ್ಕಿ ಹಿಟ್ಟಿರಲಿಲ್ಲ, ಹಾಗಾಗಿ ನಾನು ರವೆ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಮೈದಾ ಹಿಟ್ಟು, ಮತ್ತು ಹದಕ್ಕೆ ಬೇಕಾಗುವ ಹಾಗೆ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ನಾವು ಕಲಿಸ್ಬೇಕಾದ್ರೆ ಹಾಕ್ಕೊಳ್ಳಿಕ್ಕೆ. ನಾವೀಗ ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಬೌಲಲ್ಲಿ. ಒಂದು ಕಾಲು ಚಮಚ ಪೆಪ್ಪರ್ ಪುಡಿ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪನೇ ಗರಂ ಮಸಾಲೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಾದರೆ ಮಾತ್ರ ಹಾಕ್ಕೋಬೋದು, ಸ್ವಲ್ಪ ಪರಿಮಳ ಇರುತ್ತೆ ಅಂತ. ಒಂದು ಚಮಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಒಂದು ವೆಜ್ ಮ್ಯಾಗಿ ಕ್ಯೂಬ್ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕಿದಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಉಪ್ಪು ಸ್ವಲ್ಪ ಕಮ್ಮಿ ಹಾಕ್ಬೋದು, ಈ ಕ್ಯೂಬಲ್ಲೇ ಉಪ್ಪಿರುತ್ತೆ. ಹಾಗೆ ಸ್ವಲ್ಪನೇ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಮ್ಯಾಗಿ ಮ್ಯಾಗಿ ಕ್ಯೂಬ್ ಹಾಕಿದ್ರಿಂದ ಅದರಲ್ಲಿ ಉಪ್ಪಿರುತ್ತೆ, ಹಾಗಾಗಿ ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ನಾವೀಗ ಕಟ್ ಮಾಡ್ಕೊಂಡಿರುವ ಕ್ಯಾಬೇಜ್ ಸೇರಿಸ್ಕೊಳ್ಳೋಣ. ಕ್ಯಾಬೇಜ್ ಸೇರಿಸ್ಬಿಟ್ಟು ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕ್ಯಾಬೇಜ್ ಕೂಡ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾವೀಗ ಕಡಲೆ ಹಿಟ್ಟು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟೆಷ್ಟು ಬೇಕು ಅಷ್ಟೇ ಹಾಕ್ಕೊಂಡು. ಈ ಸಮಯದಲ್ಲಿ ಉಪ್ಪು ಕೂಡ ಒಂಚೂರು ನೋಡ್ಕೋಬೋದು, ಸ್ವಲ್ಪ ಕಮ್ಮಿ ಇತ್ತು ಸೇರಿಸ್ಕೊಂಡಿದ್ದೇನೆ. ನಾವು ಈಗ ಉಂಡೆ ಮಾಡುವ ಹದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಸೇರಿಸ್ಕೋಬೇಕಾಗತ್ತೆ. ನಾನು ಈ ಒಂದು ಬೌಲಲ್ಲಿ ತಗೊಂಡಿದ್ದೆ, ಅಷ್ಟು ಸೇರಿಸ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗಿದು ಕಲಸಿದ್ದು ರೆಡಿಯಾಗಿದೆ. ನಾವೀಗ ಇದನ್ನು ಫ್ರೈ ಮಾಡಲಿಕ್ಕೆ ಎಣ್ಣೆ ಬಿಸಿಗಿಡೋಣ.
ಎಣ್ಣೆ ಬಿಸಿಯಾಗಿದೆ. ನಾವೀಗ ರೆಡಿ ಮಾಡ್ಕೊಂಡಿರುವ ಕಟ್ಲೆಟ್ ಫ್ರೈ ಮಾಡ್ಕೊಳ್ಳೋಣ. ನಾವು ಈ ರೀತಿ ಸ್ವಲ್ಪ ಸ್ವಲ್ಪನೇ ತಗೊಂಡು ಹೀಗೆ ಬಿಡೋಣ. ರವೆಯಲ್ಲಿ ಅದ್ದಿ ಕೂಡ ನಾವು ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ರವೆ ಉಪಯೋಗಿಸ್ತಾ ಇಲ್ಲ. ನಿಧಾನ ಉರಿಲಿ ಬೇಯಿಸ್ಕೊಳ್ಳೋಣ. ಕ್ಯಾಬೇಜಲ್ಲಿ ಈ ರೀತಿ ಕಟ್ಲೆಟ್ ಮಾಡಿಕೊಂಡ್ರೆ, ಕಟ್ಲೆಟ್ ಅಥವಾ ಪಕೋಡ ಅಂತ ಕೂಡ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಟೀ ಟೈಮಲ್ಲಿ ಹಾಗೆ ಊಟಕ್ಕೆ ಊಟದ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕ್ಯಾಬೇಜ್ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ, ಹಾಗಾಗಿ ಆಗ ನೀವು ಈ ಥರ ಸ್ವಲ್ಪ ಈ ಥರ ಪಕೋಡ ಅಥವಾ ಕಟ್ಲೆಟ್ಸ್ ಆಗಿ ಮಾಡಿಕೊಟ್ರೆ ಖಂಡಿತ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ಕ್ಯಾಬೇಜ್ ತಿಂತಾರೆ. ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಸಿಂಪಲ್ಲಾಗಿ ಮಾಡ್ಕೋಬೋದು. ಇದು ಕೆಲವರು ಇದಕ್ಕೆ ಮೊಟ್ಟೆ ಹಾಕಿ ಮಾಡ್ತಾರೆ. ನಾನು ಪ್ಯೂರ್ ವೆಜ್ಜಾಗಿ ಮೊಟ್ಟೆಯನ್ನು ಹಾಕಿಲ್ಲ ಇದಕ್ಕೆ. ಮೊಟ್ಟೆ ತಿನ್ನುವವರು ಒಂದು ಮೊಟ್ಟೆ ಸೇರಿಸ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದೀಗ ರೆಡಿಯಾಗಿದೆ, ನಾವು ತೆಗೆದುಕೊಳ್ಳೋಣ. ಆಗಲೇ ಚೆನ್ನಾಗಿ ಫ್ರೈ ಆಗಿದೆ, ಕಲರ್ ಕೂಡ ಚೆನ್ನಾಗಿ ಬಂದಿದೆ ನೋಡಿ. ಈಗ ಉಳಿದಿರುವ ಹಿಟ್ಟಿಂದ ಕೂಡ ನಾವು ಕಟ್ಲೆಟ್ ಮಾಡ್ಕೊಳ್ಳೋಣ. ಇದೀಗ ರೆಡಿಯಾಗಿದೆ, ನಾವು ತೆಗೆದುಕೊಳ್ಳೋಣ, ಹಾಗೆ ಸರ್ವ್ ಮಾಡ್ಕೊಳ್ಳೋಣ. ಟೇಸ್ಟಿಯಾದ ಪ್ಯೂರ್ ವೆಜ್ ಕಟ್ಲೆಟ್ ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಊಟ ಟೈಮಿಗೆ, ಹಾಗೆ ಸಂಜೆ ಟೀ ಟೈಮಲ್ಲಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೊಸಬರಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕ್ಯಾಬೇಜ್ ಕಟ್ಲೆಟ್ ಮಾಡಿ ಸವಿದನ್ನು ಮರಿಬೇಡಿ. Thanks for watching. ಧನ್ಯವಾದಗಳು.